ವೈದ್ಯಶ್ರೀ ರವಿಕುಮಾರ್ ಅವರಿಗೆ ನಮಸ್ಕಾರಗಳು. ನಾನು ಕೋಲಾರಿಂದ ಬರೀತಕ್ಕಂಥದ್ದು. ಮಾನ್ಯರೇ, ನಾನು ಕವಿತಾ ಎಂಬ ಯುವತಿ. ನನ್ನ ವಯಸ್ಸು ಬಂದು ಇಪ್ಪತ್ತೈದು. ನನಗೆ ಸಮಸ್ಯೆ ಇದೆ. ಕೆಲವು ಬಾರಿ ಚರ್ಮದ ಮೇಲೆ ಕೆಂಪು ತ ದದ್ದುಗಳು ಏಳುವುದು, ನವೆಯಾಗುವುದು, ಉರಿ ಉರಿಯಾದಂತೆ ಅನಿಸುವುದು. ನಾನು ಯಾವ ರೀತಿ ಮನೆ ವೈದ್ಯ ಔಷಧಿಯನ್ನು ತೆಗೆದುಕೊಂಡರೆ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಇವತ್ತು ಮನೆ ವೈದ್ಯ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರೋದ್ರಿಂದ ಬಹಳಷ್ಟು ಜನಗಳು ಎಲ್ಲ ಕಡೆಯಿಂದ ಪತ್ರ ಬರೀತಿದ್ದಾರೆ. ಇವತ್ತು ಚರ್ಮ ರೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ. ಇವತ್ತಿನ ಸಮಸ್ಯೆ ಏನಂತಂದರೆ, ಚರ್ಮ ರೋಗ ಅಂದ ಕೂಡಲೇ ಬಹಳಷ್ಟು ಜನಗಳಿಗೆ ಸೋರಿಯಾಸಿಸ್ ಆಗ್ಬೋದು, ಯಾವುದೇ ಒಂದು ಕಾಯಿಲೆ ಆಗಲಿ, ಚರ್ಮ ರೋಗ ಅಂತ ಬಂದಮೇಲೆ ಒಳಗಾಗ್ಬೋದು ಹೊರಗಾಗ್ಬೋದು, ಚರ್ಮ ರೋಗ ಇದ್ದೇ ಇರ್ತದೆ. ಅಂಥವ್ರು ನೋಡಿ, ಸ್ಕಿನ್ ಅಲರ್ಜಿ ಇರ್ತಕ್ಕಂಥವ್ರು ಯಾರೇ ಆಗಿರಬಹುದು, ಅಂಥವ್ರು ನೀವು ಬಳಸ್ಕೋಬೇಕಾಗಿರೋದೇನು ಅಂತಂದರೆ, ಮೊದಲು ಫ್ಯಾಟಿಂದ ಬದಲ್ ಯಾವ ಫ್ಯಾಟ್ ಐಟಮ್ಸ್ ಅಂತ ಕರೀತಾರೆ. ಫ್ಯಾಟ್ ಅಂದರೆ ಏನು, ಈ ಗೋಬಿ ಮಂಚೂರಿ, ನೂಡಲ್ಸು, ಪಿಜ್ಜಾ, ಬರ್ಗರ್ಗಳು ಇವೆಲ್ಲ ತುಂಬ ಜನ ತಿಂದು ತಿಂದು ಏನಾಗ್ತಾ ಇದೆ ಅಂದರೆ ಫ್ಯಾಟ್ ಬೆಳೆಸ್ಕೊತಾ ಇದ್ದಾರೆ. ಬೆಳೆಸ್ಕೊಳ್ಳೋದ್ರಿಂದ ಈ ವಿಷ ಆಹಾರಗಳು ಅಂತ ಕರಿತೀವಿ. ಕೆಲವು ಏನು ಮಾಡಬೇಕಂದ್ರೆ ಇವಾಗ ಟೇಸ್ಟಿಂಗ್ ಪೌಡ್ರ್ ಆಗ್ಬೋದು, ತದನಂತರ ವೆನ್ನಿಗರ್ ಆಗ್ಬೋದು, ಇಂಥವೆಲ್ಲ ಬಳಸ್ತಾ ಇರ್ತಾರೆ. ಬಳಸಿ ವಿರುದ್ಧ ಆಹಾರಗಳು ಅಂತಂದರೆ ಹಾಲಿನ ಜೊತೆ ಯಾವುದೇ ಮಾಂಸಾಹಾರಗಳು ತಿಂದಾಗ ಹಾಲಿನ ಪದಾರ್ಥಗಳು ತಿನ್ನಬಾರ್ದು, ತಿಂದಾಗ ವಿರುದ್ಧ ಆಹಾರಗಳು ಅಂತ ಕರಿತೀವಿ ಇದನ್ನು. ಈ ವಿರುದ್ಧ ಆಹಾರಗಳು ಆದಾಗ ಸ್ಕಿನ್ ಅಲರ್ಜೀಸ್ ಅತಿ ಹೆಚ್ಚಿಗೆ ಬರ್ತಾ ಇರ್ತವೆ. ಅತಿ ಹೆಚ್ಚಿಗೆ ಬರ್ತಕ್ಕಂಥದ್ದು ಯಾವ ರೀತಿ ಅಂತಂದರೆ ನೋಡಿ, ಮೊದಲನೇದಾಗಿ ನಾವು ಬರ್ತಕ್ಕಂಥದ್ದು ಡೈಜೆಷನ್ ಸಿಸ್ಟಮ್ ಹಾಳಾಗ್ತದೆ. ಎಲ್ಲ ವಿಡಿಯೋಗಳಲ್ಲೂ ನಾನು ಪ್ರತಿಯೊಂದರಲ್ಲೂ ತಿಳಿಸ್ತಾ ಇರ್ತೀನಿ, ಡೈಜೆಷನ್ ಸಿಸ್ಟಮ್ ಹಾಳಾಗಬಾರ್ದು. ಅದು ಹಾಳಾಯಿತು ಅಂದ್ಕೊಳ್ಳಿ, ತದನಂತರ ಮಲಬದ್ಧತೆ ಅಂದರೆ ಇದನ್ನು ಅಗ್ನಿಮಾಂದ್ಯ ಅಂತ ಕರಿತೀವಿ. ಅಗ್ನಿಮಾಂದ್ಯ ಅಂದರೆ ಜೀರ್ಣ ಆಗದೇ ಇರತಕ್ಕಂಥ ಆಹಾರಗಳು ಅಂತ ಪದ್ಧತಿ. ಅಗ್ನಿಮಾಂದ್ಯ ಆದಾಗ ಏನಾಗುತ್ತೆ, ಡೈಜೆಷನ್ ಸಿಸ್ಟಮ್ ಹಾಳಾಗಿದೆ ಅಂತ ಲೆಕ್ಕ ಅದು. ಆವಾಗ ಮಲಬದ್ಧತೆ ಸ್ಟಾರ್ಟ್ ಆಗುತ್ತೆ. ಮಲಬದ್ಧತೆ ಸ್ಟಾರ್ಟ್ ಆಯಿತು ಅಂದ್ಕೊಳ್ಳಿ, ಕೆಲವರಿಗೆ ಗುದಸ್ಥಾನದಲ್ಲಿ ಫೈಲ್ಸ್ ಬರ್ತದೆ. ಇನ್ನು ಕೆಲವರಿಗೆ ಆ ಚರ್ಮದಲ್ಲಿರ್ತಕ್ಕಂಥ ಹೊಟ್ಟು ಏನಿದೆಯೋ ಇದನ್ನು ನಾವೇನಂತ ಸೂಕ್ಷ್ಮ ರಂಧ್ರಗಳು ಅಂತ ಕರಿತೀವಿ. ಯಾವುದು ಮೈ ಮೇಲೆ, ಚರ್ಮದ ಮೇಲೆ. ಇದು ಒಂಬತ್ತು ನವದ್ವಾರಗಳು, ನವದ್ವಾರಗಳು ಅಂತ ಕರಿತೀವಿ. ಅವುಗಳಲ್ಲಿ ಏನಾಗುತ್ತೆ, ಫಸ್ಟ್ ಸ್ಟಾರ್ಟಿಂಗು ಕಣ್ಣು ಉರಿ ಬರೋದು ಅಥವಾ ಮೂತ್ರ ಉರಿ ಬರೋದು, ಈ ಸಮಸ್ಯೆಗಳು ಬಂದಾಗ ನಾವು ಅದನ್ನು ಕೇರ್ಲೆಸ್ ಆಗಿ ತಗೊಂತೀವಿ. ತದನಂತರ ಏನು ಮಾಡ್ತದೆ, ಚರ್ಮ ರೋಗಗಳು ದದ್ರ ಬರೋದಾಗಲಿ, ಚರ್ಮದಲ್ಲಿರ್ತಕ್ಕಂಥ ಸ್ಕಿನ್ನು ಚೇಂಜ್ ಆಗ್ತಾ ಇರ್ತದೆ. ಕೆಲವರಿಗೆ ಕಪ್ಪು ಬಣ್ಣ ತಿರುಗ್ತಾ ಇರ್ತದೆ, ಕೆಲವರಿಗೆ ಕೆಂಪು ಬಣ್ಣ ತಿರುಗ್ತಾ ಇರ್ತದೆ, ದದ್ರ ದದ್ರ ಬರೋದು, ಈ ರೀತಿ ಕೆಲವು ಸ್ಟಾರ್ಟಿಂಗ್ ಸ್ಟೇಜ್ ಅಂತ ಕರಿತೀವಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರ್ತಕ್ಕಂಥವರು ಮನೆಗಳಲ್ಲೇ ನೀವು ಆದಷ್ಟು ಒಂದು ಅದ್ಭುತವಾದ ರೆಮಿಡೀಸ್ನ ನೀವು ಮಾಡ್ಕೋಬೋದು. ನೋಡಿ, ಮೇಯ್ನು ಆ ಥರ ದದ್ರ ಬಂದಾಗ ಅಥವಾ ಗುಳ್ಳೆ ಗುಳ್ಳೆ ಆದಾಗ ನೀವೇನು ಮಾಡ್ಕೋಬೇಕು ಅಂತಂದರೆ, ಮೊದಲು ತಿಂತಕ್ಕಂಥ ಆಹಾರ ಪದಾರ್ಥಗಳು ಮಾತ್ರ ಕಂಪಲ್ಸರಿ ಪಥ್ಯ ಇರಲೇಬೇಕು ಈ ಚರ್ಮ ರೋಗಗಳಿಗೆ ಮಾತ್ರ. ಯಾವುದು ಅಂತಂದರೆ ಮೇಯ್ನು ಹಸಿ ಮೆಣಸಿನಕಾಯಿ, ಬದನೆಕಾಯಿ, ಹುಣಸೆಹಣ್ಣು, ಮೀನು, ಚಿಕನು, ಇದನ್ನು ಪರಿಪೂರ್ಣವಾಗಿ ಬಂದ್ ಮಾಡಲೇಬೇಕು. ಮಾಡಿದಾಗ ಆ ಸ್ಕಿನ್ ಅಲರ್ಜೀಸ್ ಅನ್ನೋದು ನಿಮಗೆ ಡೌನ್ ಆಗ್ತಾ ಬರ್ತದೆ. ಆದರೆ ಅದರ ಜೊತೆಗೆ ಮನೆ ವೈದ್ಯ ಅನ್ನೋದನ್ನು ಒಂದು ತಿಳಿಸ್ಕೊಡ್ತೀನಿ. ಮನೆ ವೈದ್ಯ ಅಂದರೆ ನಿಮ್ಮ ಮನೇಲಿ ನೀವು ಮಾಡ್ಕೊಳ್ತಕ್ಕಂಥದ್ದು ಯಾವುದು ಅಂತಂದರೆ, ನೋಡಿ, ನಿಂಬೆ ಹಣ್ಣಿದೆ. ಎಲ್ರಿಗೂ ನಿಂಬೆ ಹಣ್ಣು ಕಂಡ್ರೆ ಏನಾಗುತ್ತೆ ಅಂತಂದರೆ ಬರೀ ಜ್ಯೂಸ್ ಕುಡಿಯೋದಕ್ಕೆ ಅಂತ ತಿಳ್ಕೊಂಡಿದ್ದಾರೆ, ತಪ್ಪದು. ಅದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಅನ್ನೋದು ಬಹಳಷ್ಟು ಒಂದು ಅದ್ಭುತವಾದ ಕೆಮಿಕಲ್ ಇದೆ ಅದರಲ್ಲಿ. ಅದೇನಾಗುತ್ತೆ, ಸಿಟ್ರಿಕ್ ಆ್ಯಸಿಡ್ ಗಂಧಕಾಂಶ ಅಂತ ಕರಿತೀವಿ ನಾವು ಅದನ್ನು. ಆ ಗಂಧಕದ ಅಂಶ ಮೈ ಮೇಲೆ ಬಿದ್ದಾಗ ಸಂಪೂರ್ಣವಾಗಿ ವಾಸಿ ಆಗ್ತಕ್ಕಂಥ ಗುಣಗಳು ಇದ್ದಾವೆ. ಆ ಸ್ಕಿನ್ ಅಲರ್ಜಿ ಇರ್ತಕ್ಕಂಥವರು ಮೊದಲನೇದಾಗಿ ನೀವು ಮಾಡ್ಕೋಬೇಕಾಗಿರೋದನ್ನು ಸ್ನಾನ ಮಾಡಬೇಕಾದ್ರೆ ಒಂದು ಎರಡು ಚಮಚ ಅಥವಾ ಮೂರು ಚಮಚೆ ಸಮುದ್ರ ಲವಣ, ಅಂದರೆ ಮನೆಯಲ್ಲಿ ಬಳಸ್ತಕ್ಕಂಥ ಉಪ್ಪನ್ನ ಬಿಸಿನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಿದ್ರೆ ಕೆಲವರಿಗೆ ಚರ್ಮ ರೋಗ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಈ ನಿಂಬೆ ಹಣ್ಣನ್ನು ಏನು ಮಾಡ್ತೀರಾ ಅಂದರೆ, ನೀವು ಎಷ್ಟು ಬೇಕೋ ಅಷ್ಟು ಹಿಂಡ್ಕೊಂಬಿಡಿ ನಿಂಬೆಹಣ್ಣು. ಚಿತ್ರಾನ್ನಕ್ಕೋ ಯಾವುದಕ್ಕೋ ಬಳಸ್ಕೊಂತೀರಲ್ಲ, ಅದಕ್ಕೆ ಹಿಂಡ್ಕೊಂಬಿಟ್ಟು ಆ ಚಿಪ್ಪೆ ಉಳಿಗೆ ಉಳಿದೇ ಇರ್ತದಲ್ಲ, ಉಳಿದಿರೋದಾಗ್ಬೋದು ಇಲ್ಲ ಹಂಗೆ ಆಗ್ಬೋದು. ನೀವು ಎಲ್ಲೆಲ್ಲಿ ನಿಮಗೆ ಸ್ಕಿನ್ ಅಲರ್ಜಿ ಇದೆಯೋ, ಉರಿ ಇದೆಯೋ ಅದರಲ್ಲಿ ನೀಟಾಗಿ ಲೇಪನ ಮಾಡ್ಕೊಳ್ಳಿ. ನಿಂಬೆಹಣ್ಣು ಹಾಕಿ ಹಂಗೆ ಉಜ್ಜಿ, ಪರವಾಗಿಲ್ಲ. ಸ್ವಲ್ಪ ಉರಿ ಬರುತ್ತೆ, ನವ ನವ ನವೇ ಬಂದು ಉರಿ ಬರುತ್ತೆ, ಒಂದು ಎರಡು ನಿಮಿಷ ಇರುತ್ತೆ, ಒಂದು ನಿಮಿಷ ಎರಡು ನಿಮಿಷ ಇರುತ್ತೆ, ತದನಂತರ ಅದು ಸಣ್ಣ ತಣ್ಣಗಾಗೋಯ್ತದೆ. ಈ ಸಿಟ್ರಿಕ್ ಆ್ಯಸಿಡ್ ಅನ್ನೋದು, ಈ ರಸ ಅನ್ನೋದು ಏನಾಗುತ್ತೆ, ಅದ್ರ ಮೇಲೆ ಬಿದ್ದಾಗ ಅದರಲ್ಲಿರ್ತಕ್ಕಂಥ ಕ್ರಿಮಿಗಳು ಸಂಪೂರ್ಣವಾಗಿ ಸತ್ತೋಯ್ತವೆ. ತದನಂತರ ಯಾವುದೇ ಕಾರಣಕ್ಕೂ ವಾಸಿ ಆಗೋಯ್ತಲ್ಲಪ್ಪ ಬಿಡಿ, ನಾವು ಏನು ಬೇಕಾದ್ರೂ ತಿನ್ಬೋದು ಅನ್ನೋ ಒಂದು ಮೂಢನಂಬಿಕೆಗೆ ಹೋಗೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಮೊದಲೇ ಹೇಳಿರ್ತೀನಿ, ಸ್ಕಿನ್ ಅಲರ್ಜಿ ಅನ್ನೋದು ಹತ್ತು ವರ್ಷ ಆಗಲಿ ಇಪ್ಪತ್ತು ವರ್ಷ ಆಗಲಿ ವಾಸಿಯಾಗಿರ್ತಕ್ಕಂಥದ್ದು ಮತ್ತೆ ರಿಟರ್ನ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ಹೇಳಿರ್ತಕ್ಕಂಥ ಆಹಾರ ಪದಾರ್ಥಗಳಿದೆಯಲ್ಲ, ಅದನ್ನು ನೀವು ಸಮತೋಲನವಾಗಿ ಅಂದರೆ ಕಂಟ್ರೋಲ್ ಮಾಡ್ಕೊಂಡು ಬಂದಾಗ ಕಂಪಲ್ಸರಿ ನಿಮಗೆ ಇರ್ತಕ್ಕಂಥ ಸಮಸ್ಯೆ ಬಗೆಹರಿಬೋದು. ಈಗ ಮತ್ತೊಂದು ಪತ್ರ ಬಂದಿದೆ. ಇದು ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಒಂದು ಪತ್ರ. ನೋಡಿ, ಉಮಾದೇವಿ ಅಂತೇಳಿ ಉಡುಪಿಯಿಂದ ಬರೆದಿರ್ತಕ್ಕಂಥದ್ದು. ನಮಸ್ಕಾರ, ನಾನು ಉಮಾದೇವಿ ಅಂತೇಳಿ, ನನ್ನ ವಯಸ್ಸು ಬಂದು ಇಪ್ಪತ್ತೆಂಟು ವರ್ಷ, ಕುಮಟಾಯಿಂದ ಬರೆದ ಈ ಪತ್ರವನ್ನು ಬರೆಯುತ್ತಿದ್ದೇನೆ. Ayush TV ಯಲ್ಲಿ ಬರುತ್ತಿರುವ ಆರೋಗ್ಯ ಕುರಿತಾದ ಅನೇಕ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮೂಡಿಬರುತ್ತಿವೆ. ಇವು ಅನೇಕರಿಗೆ ಉಪಯುಕ್ತವಾಗುತ್ತಿದೆ. ಮನೆ ವೈದ್ಯ ಕಾರ್ಯಕ್ರಮವಂತೂ ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂಥ ಪದ ಪದಾರ್ಥಗಳನ್ನು ಬಳಸಿಕೊಂಡು ಹೇಗೆ ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಡುತ್ತಿರುವುದು ತುಂಬ ಉಪಯುಕ್ತಕರ. ನನಗೆ ಮದುವೆಯಾಗಿ ಎರಡು ವರ್ಷವಾದರೂ ಮಕ್ಕಳಾಗಿಲ್ಲ. ಸಮಸ್ಯೆ ನನ್ನ ಪತಿಯಲ್ಲಿದೆ ಎಂದು ಹೇಳುತ್ತಿದ್ದಾರೆ. ಆಸ್ಪತ್ರೆಗೆ ಹೋದರೂ ಅಲ್ಲಿ ನಾನಾ ರೀತಿಯಾಗಿ ಚೆಕಪ್ಗಳು ಅವು ಇವು ಮಾಡಿ ವೀರ್ಯಕಣಗಳು ಸರಿಯಾಗಿ ಅವರಲ್ಲಿ ಬೆಳವಣಿಗೆ ಇಲ್ಲ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಮನೆಯಲ್ಲೇ ಇರ್ತಕ್ಕಂಥ ವೈದ್ಯವನ್ನು ತಿಳಿಸ್ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಇರೋದರಿಂದ ನಿಮ್ಮ ಕಡೆಯಿಂದ ನಾನು ಕೇಳಿಕೊಳ್ಳುತ್ತಿದ್ದೇನೆ. ನೀವು ನಿಮ್ಮ ವಯಸ್ಸನ್ನು ಬರೆದಿದ್ದೀರಾ, ಆದರೆ ನಿಮ್ಮ ಪತಿಯ ವಯಸ್ಸನ್ನು ನೀವು ಬರೆದಿಲ್ಲ. ಆದ್ದರಿಂದ ಮುಂದೆ ಯಾರಾದರೂ ಬರೀಬೇಕಾದ್ರೆ ಪರಿಪೂರ್ಣವಾಗಿ ನಿಮ್ಮ ವಯಸ್ಸು ಮತ್ತು ನಿಮ್ಮ ಯಜಮಾನರ ವಯಸ್ಸು, ಯಾರಿಗೆ ಯಾವ ಸಮಸ್ಯೆ ಇದೆಯೋ ಆ ಸಮಸ್ಯೆಗೆ ತಕ್ಕ ತಕ್ಕಂತೆ ಅವರ ವಯಸ್ಸು, ಅವರ ಒಂದು ನಡವಳಿಕೆ ಯಾವ ರೀತಿ ಇರುತ್ತೆ, ಅವರ ಒಂದು ಪರ್ಸನಾಲಿಟಿ ಹೇಗಿದ್ದಾರೆ, ಸಣ್ಣ ಇದ್ದಾರೆ, ದಪ್ಪ ಇದ್ದಾರೆ, ಯಾವ ರೀತಿ ಇದ್ದಾರೆ ಅನ್ನೋದನ್ನು ಫಸ್ಟ್ ತಿಳ್ಕೊಂಡು ಅದನ್ನು ನೀವು ನನಗೆ ಬರೆದು ಕಳಿಸೋದು ಉತ್ತಮ. ಇವತ್ತು ಆ ಹೆಣ್ಣುಮಗು ಬರೆದಿದೆ ಏನಂತ, ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ ಅಂತ ಹೇಳಿದ್ದಾರೆ, ತುಂಬ ಧನ್ಯವಾದಗಳು. ಆದರೆ ಅವರ ಪತಿಯಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಪತಿಯಲ್ಲಿ ವೀರ್ಯಾಣುಗಳ ಕೊರತೆ ಇದೆ ಅಂತ ಹೇಳಿದ್ದಾರೆ. ವೀರ್ಯಾಣುಗಳ ಕೊರತೆ ಯಾವ ಯಾಕಾಗುತ್ತೆ ಅಂತಂದರೆ, ಮೊದಲನೇದಾಗಿ ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಸರಿ ಇಲ್ಲದೆ ಇರೋ ಕಾರಣದಿಂದಲೂ ಈ ವೀರ್ಯಾಣುಗಳು ಕೊರತೆ ಬರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಫಾಸ್ಟ್ ಫುಡ್ಡು, ಬೆಳಗ್ಗೆ ಎದ್ವಾ ಯಾವುದೋ ಒಂದು ಎರಡು ಇಡ್ಲಿ ತಿಂದ್ವಾ ಸೀದಾ ಹೋದ್ವಾ, ಆಫೀಸ್ಗೆ ಹೋದ್ವಾ, ಕೆಲ್ಸಕ್ಕೆ ಹೋದ್ವಾ ಅಂತ ಇರ್ತಾರೆ. ಈ ಬಲಿಷ್ಠವಾದ ಆಹಾರ ಪದಾರ್ಥಗಳನ್ನ ತಿಂದಾಗ ಮಾತ್ರನೇ ಆ ಒಂದು ನರಗಳಲ್ಲಿರ್ತಕ್ಕಂಥ ಉತ್ತೇಜನ ಹೆಚ್ಚಿಗಾಗ್ತಾ ಇರ್ತದೆ. ಉತ್ತೇಜನ ಹೆಚ್ಚಿಗಾಗೋದು ಅಂದರೆ ಯಾವ ರೀತಿ ನೋಡಿ, ವ್ಯಕ್ತಿ ಆ್ಯಕ್ಟಿವ್ ಆಗಿರೋದು ಬೇಕು ಅಂತಂದರೆ ಒಳ್ಳೆ ಆಹಾರ ತಿನ್ನಬೇಕು, ತಾಕತ್ತಾಗಿರಬೇಕು. ಅದಕ್ಕೆ ನಾನಿವತ್ತು ಮನೆ ಮದ್ದು ಅಂತ ಒಂದು ಸಿಂಪಲ್ ಆಗಿ ಒಂದು ತಿಳಿಸ್ಕೊಡ್ತೀನಿ. ಯಾವುದಪ್ಪ ಅಂತಂದರೆ ನೋಡಿ, ಒಂದು ಹುರುಗಡ್ಲೆ, ಇನ್ನೊಂದು ಬೆಲ್ಲ, ಮತ್ತೊಂದು ತುಪ್ಪ, ಮತ್ತೊಂದು ಒಣ ಕೊಬ್ಬರಿ. ಈ ನಾಲ್ಕು ಪದಾರ್ಥಗಳನ್ನು ಪ್ರತಿದಿನ ತಪ್ಪದೆ ಬೆಳಗ್ಗೆ ಒಂದು ಟೈಮ್, ರಾತ್ರಿ ಒಂದು ಟೈಮ್ ತಿಂತಾ ಬಂದರೆ ದೇಹದಲ್ಲಿ ವೀರ್ಯಕಣಗಳು ಸಮೃದ್ಧಿಯಾಗೇ ಬೆಳೀತವೆ. ತದನಂತರ ಮೊದಲು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾಗಕೇಸರ ಹೆಂಗೆ ಬಳಸ್ಕೋಬೇಕು ಅಂತ. ಅದೇ ರೀತಿ ನಾಗಕೇಸರ ಗಂಡಸರಲ್ಲೂ ಅದನ್ನು ಬಳಸ್ಕೊತಾ ಬರ್ಬೋದು. ಯಾಕೆ ಅಂತಂದರೆ ಕೆಲವರಿಗೆ ವೀರ್ಯಾಣುಗಳ ಕೊರತೆ ಯಾವ ರೀತಿ ಇರ್ತದಂದರೆ ಆ್ಯಕ್ಟಿವ್ ಸೆಲ್ಸ್ ಅಂತ ಕರೀತಾರೆ ತುಂಬ ಜನ. ಆ್ಯಕ್ಟಿವ್ ಸೆಲ್ಸ್ ಅಂದರೆ ಏನು, ವೀರ್ಯಕಣಗಳೇನೋ ಸಮೃದ್ಧಿಯಾಗಿರ್ತದೆ, ಆದರೆ ಆ್ಯಕ್ಟಿವ್ ಸೆಲ್ಸು ಜೀವಾಣುಗಳು ಇಲ್ಲ ಅಂತ ಕರೀತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಅಂಥವರು ಈ ನಾಗಕೇಸರನ ಪ್ರತಿದಿನ ಜೇನುತುಪ್ಪದಲ್ಲಾಗಲಿ, ತುಪ್ಪದಲ್ಲಾಗಲಿ ಅಥವಾ ಬೆಣ್ಣೆಯಲ್ಲಾಗಲಿ, ಹಸುವಿನ ಬೆಣ್ಣೆಯಲ್ಲಿ ತಗೊಂಡ್ರೆ ಮೈ ತಂಪಾಗುತ್ತೆ. ತಂಪಾದಾಗ ವೀರ್ಯಕಣಗಳಿಗೂ ಚೈತನ್ಯ ಬರುತ್ತೆ. ಅಂಥವ್ರು ಈ ನಾಗಕೇಸರ ಚೂರ್ಣನ ಜ ತು ಬೆಣ್ಣೆಯಲ್ಲಿ ತಗೊತಾ ಬರ್ಬೋದು. ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ತಗೊಂತ ಬಂದರೆ ತುಂಬ ಅನುಕೂಲವಾಗಿ ನಿಮ್ಮ ಒಂದು ಅವರಲ್ಲಿರ್ತಕ್ಕಂಥ ಚೈತನ್ಯವೂ ಚೇಂಜ್ ಆಗುತ್ತೆ, ವೀರ್ಯಕಣಗಳು ಸಮೃದ್ಧಿಯಾಗಿ ಬೆಳೀತವೆ. ಈ ಒಂದು ರೆಮಿಡಿನ ನಿಮಗೆ ನೀವಾಗಿ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ನೋಡಿದ್ದ ಒಂದು ಯಾರೇ ಒಂದು ವ್ಯಕ್ತಿಗಳು ಇದನ್ನು ನೋಡ್ಕೊಂಡು ಮಾಡ್ಕೋಬೋದು. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ ಅಂತೇಳಿ, ಮತ್ತೆ ನಿಮ್ದು ಏನಾದರೂ ಸಮಸ್ಯೆಗಳಿದ್ದರೆ ಒಂದು ಪತ್ರಗಳ ಮೂಲಕ ನಮಗೆ ತಿಳಿಸ್ಬೇಕು ಅಂತ ತಿಳಿಸ್ತಾ ಈ Ayush TV ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.